ಮಾಲ್ಡೀವ್ಸ್ ಮರೆತಿರಬಹುದಾದ ಒಂದು ವಿಚಾರವನ್ನ ಮೋದಿ ಮರ್ತಿಲ್ವಾ? ಇಂಡಿಯಾ ಔಟ್ ಅಭಿಯಾನದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಎಷ್ಟು ಹೀನವಾಗಿ ನೀಚವಾಗಿ ಬಿಂಬಿಸಲಾಗುತ್ತೋ ಆ ಥರ ಬಿಂಬಿಸಿರ್ತಾರೆ. ಪಾಪ ಮೋದಿದೊಂದು ಫೋಟೋ ಶೂಟು, ವಿಡಿಯೋ ಶೂಟು ಒಂದು ದೇಶಕ್ಕೆ ಈ ಥರ ಬೆಂಕಿ ಬೀಳಿಸುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ನಾವು ರಸ್ತೆಯಲ್ಲಿ ಹೋಗ್ತಾ ಇರುವಾಗ ಈ ಗುಡ್ಡ ಕುಸಿತ ಆಗಿ ದೊಡ್ಡದೊಂದು ಕಲ್ಲು ನಮ್ಮ ಮೈ ಮೇಲೆ ಬಿದ್ದರೆ ಅದಕ್ಕೆ ಗ್ರಹಚಾರ ಅಂತ ಕರೀತಾರೆ. ಒಂದು ದೊಡ್ಡ ಕಲ್ಲನ್ನು ಆಕಾಶಕ್ಕೆಸೆದು ಕೆಳಗಡೆ ಹೋಗಿ ನಿಲ್ಲದಿದೆಯಲ್ಲ, ಅದಕ್ಕೆ ಗಾಂಚಾಲಿ ಅಂತ ಕರೀತಾರೆ. ಆ ಗಾಂಚಾಲಿನ ಮಾಲ್ಡೀವ್ಸ್ ದೇಶ ಮಾಡ್ಕೊಂಡಿದೆ. ಪಾಪ ನಮ್ಮ ನರೇಂದ್ರ ಮೋದಿಜಿ ಏನು ಮಾಡಿದ್ರಪ್ಪ, ನಮ್ಮ ಲಕ್ಷದ್ವೀಪಕ್ಕೆ ಹೋದರು, ಒಂದು ಫೋಟೋ ಶೂಟ್ ಮಾಡ್ಕೊಂಡ್ರು, ವಿಡಿಯೋ ಶೂಟ್ ಮಾಡ್ಕೊಂಡ್ರು, ನೀರಲ್ಲಿ ಆಟ ಆಡಿದರು, ದಡದಲ್ಲಿ ಒಂದು 100 ಹೆಜ್ಜೆ ಓಡಾಡಿರ್ಬೋದಷ್ಟೆ. ಅದು ಈಗ ಒಂದು ದೇಶದ ಆರ್ಥಿಕತೆಯನ್ನೇ ಮುಳುಗಾಕೋ ಥರ ಆಗಿದೆ. ಇದು ಮಾಡ್ಕೊಂಡಿದ್ಯಾರು? ಅದೇ ಮಾಲ್ಡೀವ್ಸ್ ದೇಶ. ಮೋದಿ ವಿಡಿಯೋ ಅಪ್ಲೋಡ್ ಮಾಡುವಾಗ ಒಂದು ಸಣ್ಣ ವಾಯ್ಸ್ ಓವರ್ ಕೊಟ್ಟಿರ್ತಾರೆ. ಎಲ್ಲರೂ ಬೇರೆ ಬೇರೆ ದೇಶದ್ದು ಜಾಗ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಿರಲ್ಲ, ಲಕ್ಷದ್ವೀಪಕ್ಕೂ ಬನ್ನಿ, ತುಂಬ ಚೆನ್ನಾಗಿದೆ ಅನ್ನೋದು ನನ್ನ ಆಗ್ರಹ ಅನ್ನೋದೊಂದು. ಅದನ್ನು ಕೇಳಿ ಮಾಲ್ಡೀವ್ಸ್ ಅವರು ಸುಮ್ಮನೆ ಇರಬೇಕಲ್ವ? ಅವರ ಕಡೆಯ ಅಫಿಷಿಯಲ್ಸ್, ಸಚಿವರು ಮೋದಿ ವಿರುದ್ಧ ಒಂದಿಷ್ಟು ಮಾತಾಡಿದರು, ಭಾರತವನ್ನು ಅವಹೇಳನ ಮಾಡಿದರು. ಇವಾಗ ಏನಾಗ್ಬಿಟ್ಟಿದೆ, ಭಾರತೀಯರು ಫುಲ್ಲು ರಾಂಗ್ ಆಗಿಬಿಟ್ಟಿದ್ದಾರೆ. ಕೆಲವೇ ಕೆಲವು ತಾಸಲ್ಲಿ 8,000 ಮಾಲ್ಡೀವ್ಸ್ ಟ್ರಿಪ್ ಕ್ಯಾನ್ಸಲ್ ಆಗಿದೆ. ಇದು ಭಾರಿ ದೊಡ್ಡ ಹೊಡೆತ. ಯಾಕೆಂದರೆ ಮಾಲ್ಡೀವ್ಸಿಗೆ ಅದರ ಆರ್ಥಿಕತೆ ನಿಂತಿರೋದೇ ಟೂರಿಸಂ ಮೇಲೆ. ಅದರಲ್ಲೂ ಕೂಡ ಭಾರತದಿಂದ ಪ್ರತಿ ವರ್ಷ ಸುಮಾರು 3 ಲಕ್ಷ ಪ್ರವಾಸಿಗರು ಮಾಲ್ಡೀವ್ಸ್ಗೆ ಹೋಗ್ತಾರೆ. ಸೊ ಈಗ ಇಂಡಿಯನ್ಸು ಬಾಯ್ಕಾಟ್ ಮಾಲ್ಡೀವ್ಸ್ ಅನ್ನ ಟ್ರೆಂಡ್ ಮಾಡ್ತಿದ್ದಾರೆ. ಈ ಬಾಯ್ಕಾಟ್ ಟ್ರೆಂಡಿಂಗ್ಗಳು ತುಂಬ ಆಗ್ತಿರ್ತವೆ, ಕೆಲವೊಂದು ಸಲ ಅದು ವರ್ಕ್ ಆಗಲ್ಲ, ಎಮೋಷನ್ ಮೇಲೆ ಹೋಗುತ್ತೆ ಅಂತೆಲ್ಲ ಹೇಳ್ತಾರಲ್ಲ. ಈ ಇಂಡಿಯನ್ಸ್ ಪರವಾಗಿ ಇಂಡಿಯನ್ ಸೆಲೆಬ್ರಿಟಿಗಳು ಈ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಿಂತಿದ್ದಾರೆ. ಪ್ರತ್ಯಕ್ಷವಾಗಿ ಅಂದರೆ ಹೇಗೆ, ಭಾರತವನ್ನು ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಟಾರ್ಗೆಟ್ ಮಾಡಿ ಅವರು ಪೋಸ್ಟ್ ಮಾಡಿರೋದಕ್ಕೆ ವಿರುದ್ಧವಾಗಿ ಅನೇಕರು ಪೋಸ್ಟ್ ಹಾಕಿದ್ದಾರೆ. ಈ ಬಾಲಿವುಡ್ ಸೆಲೆಬ್ರಿಟಿಗಳಿರ್ಬೋದು, ಅಕ್ಷಯ್ ಕುಮಾರ್, ಜಾನ್ ಅಬ್ರಾಹಿಂ, ಸಲ್ಮಾನ್ ಖಾನ್, ಹೀಗೆ. ಇನ್ನೂ ಪರೋಕ್ಷವಾಗಿ ಸಚಿನ್ ತೆಂಡೂಲ್ಕರ್ ಇರ್ಬೋದು, ಸೆಹ್ವಾಗ್ ಇರ್ಬೋದು, ಇಂಡಿಯಾದ ಜಾಗಗಳನ್ನು ಎಕ್ಸ್ಪ್ಲೋರ್ ಮಾಡಿ ಅಂತ ಒಂದು ಹ್ಯಾಶ್ಟ್ಯಾಗನ್ನು ಯೂಸ್ ಮಾಡಿ ಅವರು ವಿಸಿಟ್ ಮಾಡಿರೋ ಒಂದು ಪ್ಲೇಸನ್ನು ಹಾಕಿ ಪೋಸ್ಟನ್ನು ಮಾಡಿದ್ದಾರೆ. ಸೊ ಭಾರತೀಯರು ಭಾರತದ ವಿರುದ್ಧ ಇನ್ನೊಂದು ದೇಶ ಮಾತಾಡಿದಾಗ ಒಟ್ಟಿಗೆ ನಿಲ್ಲುತ್ತಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಇನ್ನೊಂದು ಪ್ರಮುಖ ವಿಚಾರ, is my trip ಅಂತ ಅದು ಸೆಕೆಂಡ್ ಲಾರ್ಜೆಸ್ಟ್ ಟ್ರಾವೆಲಿಂಗ್ ಪೋರ್ಟಲ್ ಇಂಡಿಯಾದು. ಆ is my trip ಮಾಲ್ಡೀವ್ಸ್ನ ಎಲ್ಲ ವಿಮಾನ ಬುಕ್ಕಿಂಗ್ಗಳನ್ನು ಕ್ಯಾನ್ಸಲ್ ಮಾಡಿದೆ. ಅದರ ಕೋ ಫೌಂಡರ್ ಹೇಳೋ ಪ್ರಕಾರ ನಮಗೆ ಬಿಸ್ನೆಸ್ಗಿಂತ ದೇಶ ಮೊದಲು ಅಂತ. ಅದು ಮಾತ್ರ ಅಲ್ಲ, ಒಂದು ಇನ್ಶೂರೆನ್ಸ್ ಕಂಪನಿ ಮಾಲ್ಡೀವ್ಸಿನ ಈ ಟೂರ್ ಇನ್ಶೂರೆನ್ಸ್ ಇರುತ್ತಲ್ಲ, ಅದನ್ನು ಕೂಡ ಮಾಲ್ಡೀವ್ಸಲ್ಲಿ ತನ್ನ ಸೇವೆಯನ್ನು ಸ್ಥಗಿತ ಮಾಡಿದೆ. ಆವಾಗಲೇ ಹೇಳಿದ್ನಲ್ಲ, ಮೋದಿ ಏನು ಮಾಲ್ಡೀವ್ಸ್ಗೆ ಹೋಗಬೇಡಿ ಅಂತ ಹೇಳಿರಲಿಲ್ಲ, ಲಕ್ಷದ್ವೀಪಕ್ಕೆ ವಿಸಿಟ್ ಮಾಡಿ ಅಂತ ಹೇಳಿದರು. ಆದರೆ ಅವ್ರ ಸಚಿವರೆಲ್ಲ ಬಂದು ಮೋದಿನ ಟ್ರೋಲ್ ಮಾಡೋಕ್ಕೆ ನೋಡಿ ಭಾರತವನ್ನು ಹೀಗಿಳಿಯಕ್ಕೆ ನೋಡಿದ್ರೆ ಸುಮ್ಮನೆ ಇರೋಕ್ಕಾಗತ್ತಾ? ಅವ್ರ ಪಾಪ 3 ಜನರನ್ನ ಅಮಾನತ್ ಮಾಡಿದ್ದಾರೆ. ಅದ್ರ ಮೇಲೆ ಅಲ್ಲಿ ಅಧ್ಯಕ್ಷ ನಾನು ಭಾರತಕ್ಕೆ ಬರೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದ್ದಾನೆ. ಸೊ ದೊಡ್ಡ ಡ್ಯಾಮೇಜ್ ಆಗಿದೆ. ಎಲ್ಲಿ ತನಕ ಅಂದರೆ, ಅವನು ಭಾರತಕ್ಕೆ ಬರ್ತೀನಿ ಅನ್ನೋ ಒಂದು ಆಶಯವನ್ನು ವ್ಯಕ್ತಪಡಿಸಿದಾಗ ವಿಪಕ್ಷಗಳೆಲ್ಲ ರಾಂಗ್ ಆಗಿದ್ದಾವೆ. ಮಾಲ್ಡೀವ್ಸ್ ಮರೆತಿರಬಹುದಾದ ಒಂದು ವಿಚಾರವನ್ನು ಮೋದಿ ಮರ್ತಿಲ್ವಾ ಅನ್ನೋದೊಂದು ಪ್ರಶ್ನೆ ಕಾಡ್ತಾ ಇದೆ. ಯಾಕೆಂದರೆ 2023ರಲ್ಲಿ ಇಂಡಿಯಾ ಔಟ್ ಅನ್ನೋದೊಂದು ಅಭಿಯಾನವನ್ನು ಮಾಲ್ಡೀವ್ಸ್ನಲ್ಲಿ ಹಮ್ಮಿಕೊಳ್ಳಲಾಗುತ್ತೆ. ಆ ಅಭಿಯಾನದಲ್ಲಿ ಇವಾಗಿದ್ದಾನಲ್ಲ ಆ ಅಧ್ಯಕ್ಷ ಕೂಡ ಇರ್ತಾನೆ. ಅಲ್ಲಿ ಇಂಡಿಯಾ ಔಟ್ ಅಭಿಯಾನದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಎಷ್ಟು ಹೀನವಾಗಿ ನೀಚವಾಗಿ ಬಿಂಬಿಸಲಾಗುತ್ತೋ ಆ ಥರ ಬಿಂಬಿಸಿರ್ತಾರೆ. 3 ಮೋದಿ ವೇಷಧಾರಿಗಳು ಆ ಅಭಿಯಾನದ ರ್ಯಾಲಿಯ ಮುಂದ್ಗಡೆ ಇರ್ತಾರೆ. ಅವರಿಗೆ ಚಪ್ಪಲಿಯನ್ನು ಹಾಕಿರ್ತಾರೆ, ಹಾಗೆ ದೊಡ್ಡದೊಂದು ಕುಂಕುಮ, ತುಂಬ ಈ ಶಕ್ತಿ ಇಲ್ಲದೆ ಇರೋರು ನಡ್ಕೊಂಡು ಹೋಗ್ತಾರಲ್ಲ ಆ ಥರ ಮಾಡಿ ಮೋದಿಯನ್ನು ಮೋಕ್ ಮಾಡಿರ್ತಾರೆ. ಬಹುಶಃ ಮಾಲ್ಡೀವ್ಸ್ ಅದನ್ನು ಮರ್ತಿತ್ತು ಅನಿಸುತ್ತೆ. ಬಟ್ ಮೋದಿ ಅದನ್ನು ನೋಡೇ ನೋಡಿರ್ತಾರೆ, ಯಾಕೆಂದರೆ ಅದು ಇಂಟರ್ನ್ಯಾಷನಲ್ ಇಶ್ಯೂ ಆಗಿತ್ತು. ಪಾಪ ಮೋದಿದೊಂದು ಫೋಟೋ ಶೂಟು, ವಿಡಿಯೋ ಶೂಟು ಒಂದು ದೇಶಕ್ಕೆ ಈ ಥರ ಬೆಂಕಿ ಬೀಳಿಸುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ.